ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಹಾಗೂ ರಾಜನಾಲ ಅಂಜಿಕೆ ಹಾಗೂ ನಿಂಬಳ್ ಕೆರೆಗಳನ್ನು ತುಂಬಿಸಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಎಂದು ಇಂಡಿ ನಗರದಲ್ಲಿ ಇರುವ ಮಿನಿ ವಿಧಾನಸೌಧದ ಮುಂದೆ ಕೆಲ ಹೊತ್ತು ರೈತರು ಪ್ರತಿಭಟನೆ ಮಾಡಿ ಮಾತನಾಡಿದ ರಾಜ್ಯ ರೈತ ಸಂಘದ ಮುಖಂಡರಾದ ಗುರುನಾಥ್ ಬಗಲಿ ಅವರು, ತಾಲೂಕಿನ ಕೆರೆ ಹಳ್ಳಗಳಿಗೆ, ಚಕ್ಕ ಡ್ಯಾಂಗಳಿಗೆ ನೀರು ತುಂಬಿಸಲು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಕ್ಯಾರೆ ಅನ್ನುತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಶೀಘ್ರದಲ್ಲಿ ರೈತರಿಗೆ ನೀರು ನೀಡದಿದ್ದರೆ ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. ರೈತರ ಮನವಿ ಸ್ವೀಕರಿಸಲು ಬಂದ ಇಂಡಿ ಗ್ರೇಡ್ ಎರಡು ತಹಶೀಲ್ದಾರ್ ಧನಪಾಲ್ ಶೆಟ್ಟಿ ದೇವೂರ್ ಅವರು ರೈತರ ಮನವಿ ಸ್ವೀಕರಿಸಿದ್ರು. ಆದರೂ ಕೂಡ ರೈತರು ಇಂಡಿ ಉಪವಿಭಾಗ ಅಧಿಕಾರಿ ಅಬಿದ್ ಗದ್ಯಾಳ್ ಅವರು ಬರಬೇಕು, ಬರುವವರೆಗೆ ನಾವು ಇಲ್ಲಿಂದ ತೆರಳುವುದಿಲ್ಲ ಎಂದು ಪಟ್ಟು ಹಿಡಿದು ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆಸಿದ್ರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine TV, Indi.
I T M C ಮೂರು ಸಲ ನಮ್ಮ ತಾಲೂಕಿಗೆ, ಎರಡು ತಾಲೂಕಿಗೆ ಬಿಟ್ರೆ ಜಿಲ್ಲಾಕ್ಕೆ ಬೇಕು I T M C. ನಮ್ಗಾದ ಒಂದು ಒಂದು ಎರಡು ಟಿ ಎಮ್ ಸಿ ರಗಡ ಆಗ್ತದೆ. ಜಿಲ್ಲಾಕ್ಕೆ ಐದು ಮೂರು ಸಾರಿ ಬಿಟ್ಟರೆ ಹದಿನೈದು ಟಿ ಎಮ್ ಸಿ ಆಯಿತು. ಬೇಡ, ನೀವು ಇಪ್ಪತ್ತು ಟಿ ಎಮ್ ಸಿ ಹಿಡ್ಕೋರಿ. ಒಂದು ಇಪ್ಪತ್ತು ಟಿ ಎಮ್ ಸಿ ಒಳಗೆ ನಮ್ಮ ಇಡೀ ವಿಜಯಪುರ ಜಿಲ್ಲಾ ಅನ್ನೋದಾತ. ನೀರಾವರಿ ಮಾಡೋದು ಬೇಡ, ಕೆರೆ ಹಳ್ಳ ಇವೆಲ್ಲ ತುಂಬ ರಗಡ ಆತ. ಇಂಥವ್ನು ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ನಾವು ಯಾಕರೆ ಇರಬೇಕು ಅಂತ ನಮ್ಮ ಲೆಕ್ಕ ಆಲತ್ತದ. ಎಲ್ಲೆಲ್ಲೇ ಏನೇನೋ ಕೊಡ್ತೀರಿ, ಕೇಳಲಾರ್ದವ್ರಿಗೆ ಎರಡು ಎರಡು ಸಾವಿರ ರೂಪಾಯಿ ಹಾಕ್ತೀರಿ, ಕೇಳೋರು ಫ್ರೀ ಬಸ್ ಕೊಡ್ತೀರಿ, ಕೇಳಲಾರ್ದವ ಮೋದಿ ನಮ್ಗೆ ಆರು ಆರು ಸಾವಿರ ಕೊಡ್ತಾರೆ. ಯಾವ ಮೋದಿಗೆ ರೊಕ್ಕ ಬೇಡಿದೇವು ನಾವು ರೈತರು? ಆರು ಸಾವಿರ ಹಾಕಪ್ಪ ಮೋದಿ ಅಂದಿಲ್ಲ, ಸಿದ್ದರಾಮಯ್ಯಗೆ ಹಾಕಪ್ಪ ಅಂದಿಲ್ಲ. ನಮ್ಮ ನೀರು ಕೊಡ್ರು, ನಮ್ಮ ಕರೆಂಟ್ ಕೊಡ್ರಿ, ನಮ್ಮ ಬೆಳೆದಕ್ಕೆ ರೊಕ್ಕ ಕುಡಿಯೋದು ಬೇಡತ್ತೀವಿ. ಬೇಡೋದಕ್ಕೆ ಕೊಡಂಗಿಲ್ಲ, ಬೇಡಲಾದಕ್ಕೆ ಕೊಡ್ತಾವ. ಎಂಥ ವಿಚಿತ್ರ ಸರ್ಕಾರ, ನಮ್ಗೆ ಅರ್ಥ ಆಗಲ್ಲ. ಎರಡು ಸರ್ಕಾರಗಳು ಹಾಗೆ ಮಾಡ್ತಾವ. ಈ ರಾಜಕಾರಣ ತಲೆಗೆ ಯಾವ್ಯಾವ ಬರೀ ಓಟೇ ನೋಡ್ತಾರೆ, ನಮ್ಮ ರೈತರು ನೋಡಲ್ರು. ರೈತ ಒಮ್ಮೆ ಜರ ಫೇಲಾಗಿ ಬಿಟ್ಟಪ್ಪ ಅಂದ್ರೆ ಇವ್ರಿಗೆ ತಿಲ್ಲ ಕೂಳು ಸಿಗಂಗಿಲ್ಲ. ಆ ದಿನ ಬರಬಾರ್ದು ಅಂದ್ರೆ ಎಚ್ಚರ ಆಗಬೇಕು, ನಮ್ಮ ರೈತರು ಕಾಳಜಿ ಮಾಡಬೇಕು, ಎಲ್ಲ ಕೆರೆಗಳು ಹಳ್ಳಕ್ಕೆ ಬಿಡ ಇದೆ ನೀರು ಹರಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಎ ಸಿ ಅವ್ರಿಗೆ ಮಾತಾಡಿದೆವು ನಿನ್ನೆ. ಎ ಸಿ ಅವ್ರು ನಾಳೆಗೆ ಬರ್ರಿ ಅಂದ್ರೆ ಅವ್ರು ಏನು ಹೇಳಿದ್ರು, ನಾ ಎಲ್ಲ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆದೆ, ಎಲ್ಲ ಓಕೆ ಅಂದ್ರೆ ಅಂದ್ರು. ಸಾಹೇಬ್ರ ನೀವು ಬರ್ರಿ, ನಾವು ಬರ್ತೇವೆ ನಿಮ್ಮ ಅಂಗಡಿ ಯಾವ ಓಕೆ ತೋರಿಸ್ತಾರೆ ಅಂತ ಹೇಳಿದೆವು.
ನೀರೇ ಬಿದ್ದಿಲ್ಲ ರೀ ಕೆರೆಗೆ.
ಅವ್ರು ಬರ್ತಾರೆ ಈಗ, ಅವ್ರು ಬರೋ ತನಕ ವೇಟ್ ಮಾಡ್ತೇವೆ. ತಹಸೀಲ್ದಾರ್ ಬಂದರು, ಅವ್ರು ತಮ್ಮ ತಿಳಿದಟ್ಟು ಹೇಳ್ಯಾರ. ಎ ಸಿ ಸಾಹೇಬ್ರು ಬರಲಿ, ಬಂದು ಬಳಕ ಅವ್ರು ಏನು ಮಾಡ್ತಾರೆ ನೋಡ್ತೀವಿ. ಮಾಡಿಲ್ಲ ಅಂದ್ರೆ ಡಿ ಸಿ ಆಫೀಸ್ಗೆ ಹೋಗ್ತೀವಿ, ಅದಕ್ಕೂ ಮಾಡಿಲ್ಲ ಅಂದ್ರೆ ಕಮಿಷನ್ ಆಫೀಸ್ಗೆ ಹೋಗ್ತೀವಿ, ಅದು ಮಾಡಲಿ ಇರೋರು ಮಂತ್ರಿ ಮುಂದೆ ಕೊಡ್ತೀವಿ, ಮುಖ್ಯಮಂತ್ರಿ ಮುಂದೆ ಕೊಡ್ತೇವೆ. ಏನಾಯ್ತು ಅಲ್ಲಿ ಒಟ್ಟು ನೀರು ಬಿಡೋ ತನಕ ನಾವು ಅವ್ರಿಗೆ ಬಿಡೋದು ಅಂತ ವಿಚಾರ ಮಾಡಿ ಕೂತ್ಬಿಡ್ತೇವೆ. ಧನ್ಯವಾದ.